ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಫೈನಲಿ ತಾಂಡವ್ ಅಪ್ಪ ಬಂದದ್ದೆ ತಾಂಡವ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದಾರ? ಹಾಗಾದ್ರೆ ಫೈನಲಿ ಅಪ್ಪ ಮಗಂಗೆ ಹೇಳೋದೇನು? ಆ ಕಡೆ ಪೂಜಾ ಸುಂದ್ರಿ ಹತ್ರ ದುಡ್ಡನ್ನ ವಸೂಲಿ ಮಾಡ್ತಾಳ. ವಸೂಲಿ ಮಾಡೋಕೆ ಹೋಗಿ ಪೂಜಾ ಕೈಗೆ ಲಾಕ್ ಆಗೋದು ಯಾರು? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಕಳಿಸಿರೋ ಡಿವೋರ್ಸ್ ನೋಟಿಸ್ ಅಪ್ಪನ ಕೈಗೆ ಸೇರಿದ, ಭಾಗ್ಯ ಕೈಗೆ ಸೇರಿಲ್ಲ. ತಾಂಡವ್ ಡಿವೋರ್ಸ್ ಕಳ್ಸಿದಾನೆ ಅನ್ನೋ ವಿಷಯ ಕೂಡ ಇಲ್ಲಿ ಭಾಗ್ಯಗೆ ಗೊತ್ತಿಲ್ಲ. ವಿಷಯ ಗೊತ್ತಾಗ್ಬಿಟ್ರೆ ಏನಾಗ್ಬಿಡ್ಬೋದು ಅನ್ನೋ ಒಂದು ಸಣ್ಣ ಸುಳಿವು ಮಾವಂಗೆ ಸಿಕ್ಬಿಡತ್ತೆ. ಯಾವಾಗ ಇದು ಸಿಗತ್ತೆ, ಯಾವಾಗ ಇದಾಗತ್ತೆ ಅಂದರೆ ಯಾವಾಗ ಮಾವ ಹುಷಾರಾಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಎಲ್ಲರೂ ಕೂಡ ವಾರ್ಡ್ಗೆ ಹೋಗ್ತಾರೋ ಅಲ್ಲಿ ಮಾವನ್ನ ನೋಡಿ ಖುಷಿ ಆಗತ್ತೆ. ಯಾಕೆ, ಹೇಗಿದ್ದೀರಾ, ಏನು ಅಂತ ಎಲ್ಲರೂ ಕೂಡ ವಿಚಾರಿಸ್ತಾರೆ. ಆಗ ಅವರ ಭಾಗ್ಯ ಮಾವ ಸಿಡ್ಸೋ ಬಾಂಬ್ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಕೊಡುತ್ತೆ. ಅವ್ರು ಹೇಳೋದು ಒಂದೇ ಮಾತು, ನಿನ್ನ ಜೀವನನ ಹಾಳು ಮಾಡಿಬಿಟ್ವಿ, ನಿನ್ನ ಜೀವನನ ಬರಬಾದ್ ಮಾಡಿಬಿಟ್ವಿ, ನಾವು ಇಲ್ಲದೆ ಇದ್ದಿದ್ರೆ ಎಲ್ಲೋ ಮದುವೆ ಆಗಿ ಖುಷಿಯಾಗಿರ್ತಿದ್ದೆ ನಾನು, ನೀನು ಈ ಜೀವನ ಈ ರೀತಿ ಆಗೋದಕ್ಕೆ ನಾವೇ ಕಾರಣ ಆಗ್ಬಿಟ್ವಿ ಮಗಳೇ, ದಯವಿಟ್ಟು ಕ್ಷಮಿಸ್ಬಿಡು ಅನ್ನೋ ಮಾತು. ಈ ಮಾತನ್ನ ಕೇಳಿದ್ದೆ ತಡ ಪ್ರತಿಯೊಬ್ಬರಿಗೂ ಬೀಗರು ಸಮೇತ ಅಲ್ಲಿ ಶಾಕ್ ಆಗುತ್ತೆ. ಯಾಕೆ ಈ ರೀತಿ ಮಾತಾಡ್ತಿದ್ರ ಅನ್ನೋ ಪ್ರಶ್ನೆ ಬಂದೇ ಬಿಡುತ್ತೆ. ಯಾಕೆ ಅಂದ್ರೆ ತಾಂಡವ್ ನಿನ್ನಿಂದ ದೂರ ಆಗಿದಾನೆ, ಗಂಡ ಹೆಂಡತಿ ಜೊತೆ ಇಲ್ಲ, ಇದೆಲ್ಲ ನಮ್ಮಿಂದಾನೇ ಅಲ್ವಾ ಆಗಿದ್ದು ಅನ್ನೋ ಮಾತುಗಳನ್ನ ಹೇಳ್ತಾರೆ ಮಾವ. ಸುಳ್ಳನ್ನೇ ಹೇಳ್ಬಿಡ್ತಾರೆ. ಆದರೆ ಜೊತೆಗೆ ಎಲ್ಲಿದ್ದಾನೆ ಅವನು, ಅವನ ಜೊತೆ ನಾನು ಮಾತಾಡಬೇಕು ಅಂದಾಗ ಅವನು ಎಲ್ಲಿದ್ದಾನೆ ಅನ್ನೋ ಗೊತ್ತಿಲ್ಲ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಸಿಡ್ದು ಹೋಗ್ಬಿಡ್ತಾರೆ ಅವರು. ಏನು ಕುಸುಮ, ಬುದ್ಧಿ ಬೇಡವಾ? ಮಗ ಮನೆಯಿಂದ ಆಚೆ ಹೋಗಿದ್ದಾನೆ, ಅವನ್ನ ಬುದ್ಧಿ ಹೇಳಿ ಕರ್ಕೊಂಡು ಬರ್ಬೇಕು ಅನ್ನೋದಿಲ್ಲ, ಎಲ್ಲಿದ್ದಾನೆ ಅಂತ ಕೂಡ ಗೊತ್ತಿಲ್ಲ ಅಂದರೆ ಏನು ಮಾಡ್ತಿದ್ರಾ ನೀವು? ಇದೆಲ್ಲ ಆಗ್ತಿರೋದೇ ನಿನ್ನಿಂದ ಅಂತಿದ್ರೆ ಈ ಕಡೆ ಮತ್ತೆ ಏನಾಗ್ತಿದೆ ಅನ್ನೋ ಪ್ರಶ್ನೆ ಬರುತ್ತೆ. ಈ ಕಡೆ ಅದನ್ನ ಕೂಡ ಸಂಭಾಳಿಸ್ಬಿಡ್ತಾರೆ ಮಾವ. ನಂತರ ಈ ಕಡೆ ಕುಸುಮ ಅವರಂತೂ ಅವನಿಗೆ ಅಹಂಕಾರ ಇದೆ, ಉದಾಸೀನನೇ ಅವನಿಗೆ ಮದ್ದು. ಅವನ ಅಹಂಕಾರಕ್ಕೆ ಸರಿಯಾಗಿ ನಾವೇನಾದರೂ ಹೋಗಿ ಕರಿಯೋಕೆ ಹೋಗ್ಬಿಟ್ರೆ ಖಂಡಿತ ಅವನು ಹೆಚ್ಕೊಂಡ್ಬಿಡ್ತಾನೆ. ಅವನೇ ಬುದ್ಧಿ ಕಲಿಬೇಕು ಅಂತಾನೆ ಅವ್ನು ದೂರ ಇಟ್ಟಿರೋದು ನಾನು. ಒಬ್ಬೊಬ್ರಿಗೂ ಬುದ್ಧಿ ಕಲಿಸೋದು ಹೇಗೆ ಅಂತ ಗೊತ್ತದೆ, ಬುದ್ಧಿ ಕಲಿಸೋಳೆ ಈ ಕುಸುಮ ಅಂತಿದ್ದಾರೆ. ಇದೇ ರೀತಿ ಮಾಡಿದ್ರಿಂದಾನೆ ಹೆಚ್ಚು ಕಡಿಮೆ ಆಗಿ ಅವ್ನು ಡಿವೋರ್ಸ್ ಕೊಟ್ಟರೆ ಅನ್ನೋ ಮಾತನ್ನ ಎಸಿತಾರೆ. ಭಾಗ್ಯ ಅಲ್ಲೇ ಕುಸ್ತೋಗಿ ತಲೆ ಸುತ್ತಿ ಮೂರ್ಛೆ ಹೋಗ್ಬಿಡ್ತಾಳೆ. ತಕ್ಷಣ ಎಲ್ಲರೂ ಕೂಡ ಎಬ್ಸೋಕೆ ತುಂಬ ಟ್ರೈ ಮಾಡ್ತಿದ್ದಾರೆ, ಬಟ್ ಭಾಗ್ಯ ಎಚ್ಚರನೇ ಆಗ್ತಿಲ್ಲ. ಮಾವಂಗಂತೂ ಫುಲ್ ಶಾಕ್. ನಂತರ ನೀರು ಹಾಕಿ ಎಚ್ಚರ ಮಾಡ್ತಾರೆ. ಏನು ಹೇಳಿದ್ರಿ ಮಾವ ನೀವು? ಅವ್ರು ನನಗೆ ಡಿವೋರ್ಸ್ ಕೊಡ್ತಾರಾ? ಹೇಳಿ ಮಾವ, ಡಿವೋರ್ಸ್ ಕೊಡ್ತಾರಾ ಮಾವ?
ಏನು ಮಾವ ಹೇಳ್ಬಿಟ್ರಿ? ಅವ್ರು ಡಿವೋರ್ಸ್ ಕೊಟ್ಬಿಟ್ರೆ ಏನು ಮಾಡ್ಬೇಕು ಮಾವ? ಅವ್ರ ಮನೆಯಿಂದ ಆಚೆ ಇದ್ದಾರೆ ನಿಜ, ಹಾಗಂತ ಅವ್ರು ಯಾವತ್ತೂ ಇರ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಇವತ್ತು ನಾಳೆನೋ ವಾಪಸ್ ಬರ್ತಾರೆ, ನಮ್ಮ ಜೀವನ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮಾವ. ಅದೇ ವಿಶ್ವಾಸದಲ್ಲಿ ನಾನಿದ್ದೀನಿ. ಆದರೆ ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ. ಡಿವೋರ್ಸ್ ಅನ್ನೋದೇನು ಚಿಕ್ಕ ವಿಷಯನ ಮಾವ? 16 ವರ್ಷದ ಸಂಬಂಧ ಇದು. ಇಬ್ಬರು ಮಕ್ಕಳಿದ್ದಾರೆ. ಮಕ್ಳ ಗತಿ ಏನಾಗಬೇಡ. ನನ್ನ ಮಕ್ಳಿಗೆ ಅಪ್ಪ ಬೇಕು ಮಾವ, ನನ್ನ ಕುಟುಂಬ ಬೇಕು, ಅವನಿಗೆ ಎಲ್ಲ ಕೂಡ ಬೇಕು. ಕುಟುಂಬ, ಅಪ್ಪ ಎಲ್ಲರೂ ನನ್ನ ಮಕ್ಳಿಗೆ ಬೇಕು ಮಾವ. ದಯವಿಟ್ಟು ತಮಾಷೆಗೂ ಈ ರೀತಿ ಮಾತಾಡಬೇಡಿ ಮಾವ. ಯಾಕೆ ಈ ರೀತಿ ಮಾತಾಡಿದ್ರಿ ಅಂತ ಕೇಳ್ತಿದ್ರೆ, ಅಯ್ಯೋ ಮಗಳೇ, ಆ ರೀತಿ ಆಗ್ಬಿಟ್ರೆ ಅಂತ ಅವ್ರು ಹೇಳಿದಷ್ಟೇ, ಕೊಟ್ಬಿಟ್ಟಿದ್ದಾನೆ ಅಂತ ಹೇಳ್ತಿಲ್ಲ ಅಂತ ಸುನಂದವ್ರು ಕೂಡ ಸಮಾಧಾನ ಮಾಡ್ತಿದ್ದಾರೆ. ಈ ಕಡೆ ಏನ್ರಿ ಈಗ ಡಿವೋರ್ಸ್ ವಿಷಯ ಬೇಕಿತ್ತ ಅಂತ ಕುಸುಮ ಅವ್ರು ಕೇಳ್ತಿದ್ದಾರೆ. ನಂತರ ಈ ಕಡೆ ಹೇಳಿ ಮಾವ, ಏನಾಗಿದೆ? ದಯವಿಟ್ಟು ಸತ್ಯ ಹೇಳಿ, ಇನ್ನು ಮುಂದೆ ತಮಾಷೆಗುವ ರೀತಿ ಹೇಳ್ಬೇಡಿ ಮಾವ ಅಂತ ವಿಷಯನ ಅಂತ ಭಾಗ್ಯ ಕಣ್ಣೀರು ಹಾಕ್ತಿದ್ದಾಳೆ. ಇದನ್ನ ನೋಡಿದೆ ಏನಪ್ಪ ಇದು, ಜಸ್ಟ್ ಡಿವೋರ್ಸ್ ಅಂದ ತಕ್ಷಣ ಭಾಗ್ಯ ಈ ರೀತಿ ರಿಯಾಕ್ಟ್ ಮಾಡಿಬಿಟ್ಲು. ಇನ್ನೇನಾದರೂ ಅವ್ನು ಕೊಟ್ಟೇ ಬಿಟ್ಟಿದ್ದಾನೆ ಅಂತ ಗೊತ್ತಾದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ನಿಜ ಹೇಳೋದೇ ಬೇಡ ಅಂತ ನಿರ್ಧಾರ ಮಾಡ್ತಾರೆ. ಕ್ಷಮಿಸ್ಬಿಡು ಮಗಳೇ, ನಿಮ್ಮ ಅತ್ತೆ ಈ ರೀತಿ ಮಾಡಿಬಿಟ್ಲಲ್ವಾ, ಕೋಪದಲ್ಲಿ ಸಿಟ್ಟಲ್ಲಿ ಈ ರೀತಿ ಆಗ್ಬಿಟ್ರೆ ಅಂತ ಹೇಳದೆ ಹೊರತು ಇನ್ಯಾವುದೇ ಉದ್ದೇಶ ಇಲ್ಲ. ದಯವಿಟ್ಟು ಯಾರೂ ಕೂಡ ನೊಂದ್ಕೋಬೇಡಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ಇದೆಲ್ಲ ಇಲ್ಲಿ ಆಗ್ತಾ ಇದ್ರೆ ಅಲ್ಲಿ ತಾಂಡವ್ ಮುಖವಾಡ ಬಯಲಾಗೋಕೆ ಏನೇನು ಸಿದ್ಧತೆ ಬೇಕೋ ಎಲ್ಲ ಕೂಡ ವಿಧಿ ಮಾಡ್ತಾ ಇದೆ. ಈ ಕಡೆ ಪೂಜಾ ಹೋಗೋ ರೋಡಲ್ಲಿ ಸುಂದ್ರಿ ಬರ್ತಾರೆ, ಕದ್ದಿರೋ ಬೈಕ್ನ ತಗೊಂಡು. ಸರಿಯಾಗಿ ಓಡ್ಸೋಕೆ ಬರಲ್ಲ, ಆದರೂ ಕೂಡ ಓಡಿಸೋ ಆಸೆ ತಪ್ಪಿಲ್ಲ. ಫೈನಲಿ ಓಡಿಸ್ತಾ ಓಡಿಸ್ತಾ ಬಂದಿದ್ದೆ ಪೂಜಾಗೆ ಗುದ್ದು ಬಿಡ್ತಾರೆ. ಪೂಜಾಗೆನ ಅಪ್ಪಿ ತಪ್ಪಿ ಗುದ್ದೋದು. ಪೂಜಾ ಕೂಡ ಶ್ರೇಷ್ಠ ಮನೆ ಹತ್ರ ಹೋಗಿ ರೆಡ್ ಹ್ಯಾಂಡ್ ಆಗಿ ವಿಡಿಯೋ ಮಾಡ್ಕೋಬೇಕು, ಅತ್ತೆ ಕಳಿಸೇ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಬರ್ತಿರ್ತಾಳೆ. ಫೈನಲಿ ಇಲ್ಲಿ ಅವಳಿಗೆ ಪೆಟ್ಟಾಗ್ಬಿಡುತ್ತೆ. ಏಟಾಗಿದ್ದೆ ತಡ ಸಿಡ್ದೋಗ್ತಾಳೆ, ಜಗಳಕ್ಕೆ ನಿಂತ್ಕೊಂಡ್ಬಿಡ್ತಾಳೆ ಪೂಜಾ. ಪೂಜಾ ಜಗಳಗಂಟಿ ಅಂದರೆ ಸುಂದ್ರಿ ಅಪ್ಪ ಜಗಳಗಂಟಿ ಮೊದಲೇ ಕಳ್ಳಿ. ಏನು ಕಣ್ಣು ಕಾಣಿಸಲ್ವಾ, ಎಷ್ಟು ಪೆಟ್ಟಾಗಿದೆಯಾ ನೋಡಿದ್ಯಾ ಅಂತ ಕೇಳ್ತಾರೆ. ನೀನು ಸರಿಯಾಗಿ ಬಿಟ್ಕೊಂಡು ಬರಬೇಕಿತ್ತು ಕಣ್ಣನ್ನು ಅಂತ ಹೇಳ್ತಿದ್ದಾರೆ ಸುಂದ್ರಿ. ನೀನೇ ಗುದ್ದಿ ನೀನೇ ಮಾಡಿ ಇವಾಗ ನೀನೇ ಮಾತಾಡ್ತಿದ್ಯಾ, 25,000-30,000 ಕಟ್ಟಬೇಕು ನೀನೀಗ ಅಂತ ಪೂಜಾ ಕೇಳ್ತಿದ್ರೆ, ಏನೋ ನೀನು ಮೂತಿಗೆ 25,000-30,000ನ ಯಾಕಪ್ಪ, ಅಯ್ಯೋ ನೋಡಿದ್ರೆ ಗೊತ್ತಾಗುತ್ತೆ ನಿನ್ನ ವೇಷ ಯಾವ್ದೋ ಗತ್ಕೆಟ್ಟಿದ್ಯಾ ನೀನು ಅಂತ ಅಂತ ಸುಂದ್ರಿ ಹೇಳ್ತಿದ್ದಾಗ ಏನು ಮಾತಾಡ್ತಿದ್ಯಾ, ನನ್ನ ಮುಖ ಎಷ್ಟು ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗಿದೆ, ನನ್ನ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ನೀನು, ಈಗೇನು ಕಟ್ತೀಯೋ ಇಲ್ವೋ ಅಂದಾಗ ನನ್ನ ಗಾಡಿನೇ ಹಾಳಾಗಿದೆ, ನೀನು ಗುದ್ದು ನೀನೇ ಕಟ್ಟಬೇಕು, ನಾನು ಇವಳು ಕಟ್ಟಬೇಕಂತೆ ಅಂತ ಸುಂದ್ರಿ ಅವ್ರು ಹೇಳ್ತಿದ್ದಾರೆ. ಹೌದಾ, ಸರಿ ಆಯಿತು ಬಿಡು, ಪೊಲೀಸವ್ರು ಕಾಲ್ ಮಾಡ್ತೀನಿ, ಪೊಲೀಸವರೇ ನಿನ್ನ ವಿಚಾರಿಸ್ಕೋತಾರೆ, ಪೊಲೀಸವರು ಬರ್ತಾರೆ, CCTV ನೋಡ್ತಾರೆ, ತಪ್ಪು ಮಾಡಿದ್ಯಾರು ಅಂತ ಗೊತ್ತಾಗುತ್ತೆ, ನಿನ್ನ ಮುಖಾಂತರ ಏನು ಹಾಸ್ಪಿಟಲ್ ಬಿಲ್ ಕೂಡ ಕಟ್ಟಿಸ್ತಾರೆ ಅಂತಿದ್ದಾಗೆ ಏನಪ್ಪ ಇದು, ಪೊಲೀಸ್ ಅವ್ರ ಹತ್ರ ಹೋಗ್ತಿದ್ದಾಳೆ, ಪೊಲೀಸ್ ಬಂದರೆ ಇದು ಕದ್ದಿರೋ ಬೈಕ್ ಆಮೇಲೆ ಸಿಕ್ಕಾಕೊಂಡ್ಬಿಡ್ತೀನಿ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಇಬ್ಬರು ಕೂಡ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಜಸ್ಟ್ ಇನ್ 1 ವೀಕ್ ಒಳಗೆ ತಾಂಡವ್ ಶ್ರೇಷ್ಠ ಮದುವೆ ಇದೆ. ತಾಂಡವ್ ಒಪ್ಪದೇ ಇದ್ರೂ ಕೂಡ ಶ್ರೇಷ್ಠ ತುಂಬ ಹುಷಾರಾಗಿ ನಾಜೂಕ್ತನದಲ್ಲಿ ತಾಂಡವ್ನ ಮದುವೆಗೆ ಒಪ್ಪಿಸ್ಬಿಟ್ಟಿದ್ದಾಳೆ. ನಂತರ ಈ ಕಡೆ ಹೇಗಾದರೂ ಮಾಡಿ ಮಗನ ಬುದ್ಧಿ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ವಾರ್ಡಿಂದ ಯಾರಿಗೂ ಗೊತ್ತಾಗ್ದಾಗೆ ತಾಂಡವ್ ತಂದೆ ಅಲ್ಲಿಂದ ಹೊರಟೇ ಬಿಟ್ಟಿದ್ದಾರೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಬಿಲ್ ಪೇ ಮಾಡೋಕೆ ಬಂದಿದ್ದಾರೆ. ಬಿಲ್ ಪೇ ಮಾಡ್ತಿದ್ದಾಗ ಎಲ್ಲಿ ತರಪ್ಪ ದುಡ್ಡು ತರೋದು, ಈ ರೀತಿ ಎಲ್ಲ ಖರ್ಚಾಗ್ತದೆ. ಮಾವ ಕೂಡ ಪಿಂಚಣಿ ದುಡ್ಡು ಬರೋಲ್ಲ ಅಂತಿದ್ದಾರೆ. ಮೊದಲು ಅದನ್ನು ಸರಿಪಡಿಸ್ಬೇಕು, ಆ ಒಂದು ಪ್ರೋಸೆಸ್ನ ಮಾಡಬೇಕು ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಭಾಗ್ಯ ಅಪ್ಪ ಅಮ್ಮ ಇಬ್ಬರು ಕೂಡ ಬಂದು ಬೀಗರು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ನೀವು, ಅವ್ರು ಕಾಣಿಸ್ತಿಲ್ವಾ, ಏನಾಯ್ತು ಅವ್ರಿಗೆ, ಯಾಕೆ ಈ ರೀತಿ ನಡ್ಕೋತಿದ್ದಾರೆ ಅವರು ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಎಲ್ಲೋ ಹೋಗಿದ್ದಾರೆ ಅಂತ ಈ ಕಡೆ ಭಾಗ್ಯ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರೆ ಅಲ್ಲಿ ಕಾಲ್ ಪಿಕ್ ಮಾಡ್ತಾನೆ ಇಲ್ಲ ಮಾವ. ಈ ಕಡೆ ಗಾಬರಿ ಆಗಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಆಫೀಸ್ಗೆ ಹೋಗೇ ಬಿಟ್ರು. ಹೋಗಿದ್ದೆ ತಾಂಡವ್ನ ನೋಡಬೇಕಿತ್ತು, ಅವರಪ್ಪ ಬಂದಿದ್ದಾರೆ ಅಂತ ಹೇಳಿ ಅಂತದಾಗೆ ತಾಂಡವ್ಗೆ ಹೋಗಿ ಇನ್ಫಾರ್ಮ್ ಮಾಡ್ತಾರೆ, ನಿಮ್ಮ ತಂದೆ ಬಂದಿದ್ದಾರೆ, ವಿಸಿಟಿಂಗ್ ರೂಮಲ್ಲಿ ಕೂತಿದ್ದಾರೆ, ವಿಸಿಟರ್ಸ್ ರೂಮಲ್ಲಿ ಅಂತ. ಫೈನಲಿ ಅಪ್ಪ ಬಂದಿದ್ದಾರೆ ನಾನು ನೋಡೋದಕ್ಕೆ, ಎಷ್ಟು ದಿನ ಆಯಿತು ಅಪ್ಪನ ನೋಡಿ ಅಂತ ತುಂಬ ಖುಷಿಯಿಂದ ತಾಂಡವೇನೋ ಅಪ್ಪನ ನೋಡೋದಕ್ಕೆ ಬರ್ತಾನೆ. ಅಪ್ಪನ ನೋಡಿ ಅವನಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಅಪ್ಪನ ನೋಡಿದೆ, ಅಪ್ಪ ಹೇಗಿದ್ದೀರಾ ನೀವು ಅಂತ ಅಪ್ಕೊಂಡ್ರೆ ಅಪ್ಪ ಹಿಂದಕ್ಕೆ ಸೇರಿಸಿ, ನೋಡು ತಾಂಡವ್, ನಿನ್ನ ಜೊತೆ ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ, ನಾನು ನಿನ್ನ ಜೊತೆ ಮಾತಾಡಬೇಕು, ಹೊರಗಡೆ ಇರ್ತೀನಿ ಬಾ ಅಂತ ಹೇಳಿ ತುಂಬ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ತಾಂಡವಂತೂ ಖಂಡಿತ ಇವರು ಏನೋ ಕೇಳೋಕೆ ಬಂದಿದ್ದಾರೆ, ಡಿವೋರ್ಸ್ ಗಿವೋರ್ಸ್ ಬಗ್ಗೆ ಗೊತ್ತಾಗಿರ್ಬೋದು ಅಂತ ಅಂದ್ಕೊಂಡೆ ಹೋಗ್ತಾನೆ. ಅಪ್ಪ ಅಂತ ಏನು ಅನ್ಕೊಂಡಿದ್ಯಾ ನೀನು, ನನ್ನ ಸೊಸೆಗೆ ಡಿವೋರ್ಸ್ ಕೊಡೋಕೆ ಮುಂದಾಗಿದ್ಯಾ ನೀನು, ಮನೆ ಬಿಟ್ಟು ಆಚೆ ಇದೆಯಲ್ಲ, ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಎಲ್ಲ ಇದ್ದಾರೆ ಅನ್ನೋ ನೆನಪೇ ಇಲ್ವಾ ನಿನಗೆ ಅಂದಾಗ ನಿಮ್ಮ ಸೊಸೆಗೂ ಅಮ್ಮಂಗೂ ಬುದ್ಧಿ ಇರಬೇಕಿತ್ತು. ಚಿಕ್ಕ ಮಗು ಥರ ನನಗೆ ಸೊಸೆ ವಹಿಸ್ಕೊಂಡು ಮಾತಾಡ್ತಾರ ಅವರು, ನಿಮಗೆಲ್ಲ ಸೊಸೆನೇ ಹೆಚ್ಚು, ನೀವು ಬಂದಿರೋದು ಅದನ್ನು ಮಾತಾಡೋಕೆ ಅಲ್ವಾ, ನಿಮಗೆಲ್ಲ ಮಗನೇ ಬೇಕಾಗಿಲ್ಲ, ನಾನು ಯಾಕೆ ಬರಲಿ, ಆ ಮನೇಲಿ ನನಗೆ ಬೆಲೆನೇ ಇಲ್ಲ ಅಂದಮೇಲೆ ಅಂಥ ಮನೆಗೆ ಬರೋದೇ ಇಲ್ಲ ಅಂತಾರೆ. ಈ ಕಡೆ ಕೋಪ ಬಂದಿದ್ದ ಅಪ್ಪ ತೆಗೆದು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ ಅಂತ ಅನ್ಸುತ್ತೆ. ಫೈನಲಿ ಈ ಕಡೆ ತಾಂಡವ್ಗೆ ಅಪ್ಪ ಅಂತೂ ತಕ್ಕ ಪಾಠ ಕಲಿಸ್ತಾರೆ. ಆದರೆ ಖಂಡಿತ ತಾಂಡವ್ ಪಾಠ ಕಲಿಯೋದೂ ಇಲ್ಲ, ಮನೆಗೆ ವಾಪಸ್ ಹೋಗೋದೂ ಇಲ್ಲ, ಅವನ ಮೊಂಡ ಹಠನ ಅವನ ಅಹಂಕಾರನ ಬಿಡೋದು ಇಲ್ಲ. ಆದರೆ ಅಹಂಕಾರ ಇಳಿಸೋಕೆ ಆ ಕಡೆ ಪೂಜಾ ಇದ್ದಾಳಲ್ವಾ. ಫೈನಲಿ ಸುಂದ್ರಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ಶ್ರೇಷ್ಠ ಹತ್ರ ಇಸ್ಕೊಡೋಣ ಅಂತ ಮನೆ ಕರ್ಕೊಂಡು ಹೋದರೆ ಅವಳು ಬಯಸಿದ್ದು ಅದೇ, ಆಗಿದ್ದು ಅದೇ. ಫೈನಲಿ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಡ್ತಾಳೆ ಪೂಜಾ. ಫೈನಲಿ ಪೂಜಾ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ಶ್ರೇಷ್ಠ ಮನೆ ಅನ್ನೋದು ಗೊತ್ತಾಗಿದೆ ತಡ ಸಖತ್ ಪ್ಲ್ಯಾನ್ ಮಾಡೋಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಫೈನಲಿ ಪೂಜಾ ಏನು ಪ್ಲ್ಯಾನ್ ಮಾಡಬಹುದು? ತಾಂಡವ್ ಶ್ರೇಷ್ಠ ಜುಟ್ಟು ಪೂಜಾ ಕೈಯಲ್ಲಿ ಅನ್ನೋದಂತೂ ಶತಸಿದ್ಧ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದೆ ವೆಯ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.